ಚುನಾವಣೆ ಹತ್ತಿರವಿರುವುದರಿಂದ ನೇಹಾ ಸಾವಿನಲ್ಲಿ ಅನ್ಯ ಕೋಮಿನ ಯುವಕ ಭಾಗಿಯಾಗಿರುವ ಹಿನ್ನೆಲೆ ಸಾವಿನ ಮೇಲೆ ರಾಜಕಾರಣ ಮಾಡಿ ಗೆಲ್ಲುವ ಪ್ರಯತ್ನವನ್ನು ಕೆಲವರು ಮಾಡುತ್ತಿದ್ದಾರೆ ಎಂದು ಹಾನಗಲ್ ಶಾಸಕ ಶ್ರೀನಿವಾಸ್ ಮಾನೆ ಆರೋಪಿಸಿದ್ದಾರೆ. ಹುಬ್ಬಳ್ಳಿ ನಗರದಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇಂತಹ ಸಂದರ್ಭದಲ್ಲಿ ಎಲ್ಲರ ಜವಾಬ್ದಾರಿ ಇರುತ್ತದೆ. ಅಂತರಾಳದಲ್ಲಿ ಮಾನವೀಯತೆ ಇಟ್ಟುಕೊಂಡು ಸಂತ್ರಸ್ತ ಕುಟುಂಬಕ್ಕೆ ಶಕ್ತಿ ಕೊಟ್ಟು ಅವರ ಜೊತೆಗೆ ಇರಬೇಕು. ಈ ಸಮಯದಲ್ಲಿ ಸಾವಿನ ಲಾಭ ಪಡೆಯುವುದು ತಪ್ಪು ಎಂದರು. ಇನ್ನು ನೇಹಾ ಕೊಲೆ ವೈಯಕ್ತಿಕ ಹಿನ್ನೆಲೆಯಲ್ಲಿ ನಡೆದಿದೆ ಎಂಬ ಸಿಎಂ siddaramaiah ಹೇಳಿಕೆ ವಿಚಾರವಾಗಿ ಮಾತನಾಡಿ, ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವರಿಂದ ಹಿಡಿದು congress ಪಕ್ಷದ ಎಲ್ಲಾ ನಾಯಕರು ಕುಟುಂಬಕ್ಕೆ ಸಾಂತ್ವನ ಹೇಳುವ ಕೆಲಸ ಮಾಡಿದ್ದಾರೆ. ಸಿಎಂ ಕೂಡ ಇಂತಹ ಘಟನೆಗಳು ವೈಯಕ್ತಿಕ ಕಾರಣದಿಂದ ನಡೆದಿರಬಹುದು ಎಂದು ಸ್ಪಷ್ಟವಾಗಿ ಹೇಳಿದ್ದಾರೆ. ವೈಯಕ್ತಿಕ ಅಜೆಂಡಾ ಎಂಬುದು ಎರಡು ಸೈಡ್ ಇರಬೇಕೆಂದಿಲ್ಲ, ಒನ್ ಸೈಡ್ ಕೂಡ ಇರಬಹುದು. ಅವನಿಗೆ ಸಿಗದೇ ಇರೋದಕ್ಕೆ ಅವರು ವೈಯಕ್ತಿಕ ಅಜೆಂಡಾ ಇಟ್ಟುಕೊಂಡು ಕೊಲೆ ಮಾಡಿರಬಹುದು ಎಂದು ವೈಯಕ್ತಿಕ ಅಂತ ಹೇಳಿದ್ದಾರೆ. ಸಂತ್ರಸ್ತ ಕುಟುಂಬಕ್ಕೆ ಅವಮಾನ ಮಾಡಿದ ಹಾಗೆ ಅಲ್ಲ ಎಂದು ಸಿಎಂ siddaramaiah ಹೇಳಿಕೆಯನ್ನು ಸಮರ್ಥಿಸಿಕೊಂಡರು.
ನೇಹಾ ನಿರಂಜನ್ ಹಿರೇಮಠ ಅವರು ನಂಬಲಾರದಂಥ ಘಟನೆಗೆ ತುತ್ತಾಗಿ ಇವತ್ತು ತನ್ನ ಪ್ರಾಣವನ್ನು ಕಳ್ಕೊಂಡಂಥ ಪರಿಸ್ಥಿತಿ. ನಿರಂಜನ್ ಹಿರೇಮಠ ನಾವೆಲ್ಲ ಜೊತೆಯಾಗಿ ಪಕ್ಷದ ಸಂಘಟನೆಯಲ್ಲಿ ಕೆಲಸ ಮಾಡಿದಂಥವ್ರು. ಭಾಳ ಸಂಪೂರ್ಣವಾಗಿ ಈ ಘಟನೆಯನ್ನು ಖಂಡಿಸ್ತೇನೆ ಮತ್ತು ಕೂಲಂಕುಷವಾಗಿ ಇದರ ಬಗ್ಗೆ ತನಿಖೆ ಆಗಬೇಕು. ಈ ಥರ ವಿಕೃತ ಮನಸ್ಸಿನ ಘಟನೆಗಳು ಇತ್ತೀಚಿನ ದಿನಗಳಲ್ಲಿ ದೇಶಾದ್ಯಂತ ನಡೀತಿರುವುದು ನಾವು ನೋಡಿದರೆ ಎಲ್ಲೋ ಇದಕ್ಕೆ ಕಡಿವಾಣ ಹಾಕ್ತಕ್ಕಂಥ ಅವಶ್ಯಕತೆ ಇದೆ. ಕಾನೂನಿನಲ್ಲಿ ತಿದ್ದುಪಡಿ ತರುವ ಮೂಲಕ ಇಂಥ ಅಪರಾಧಗಳಿಗೆ ಎಚ್ಚರಿಕೆನೂ ಆಗಬೇಕು ಮತ್ತು ಮಾಡುವಂಥ ಮನಸ್ಸುಗಳೂ ಕೂಡ ಅಧೈರ್ಯಗೊಳಿಸ್ತಕ್ಕಂಥ ಪ್ರಯತ್ನ ಇವತ್ತು ಕಾನೂನಿನ ತಿದ್ದುಪಡಿ ಮೂಲಕ ಆಗ್ತಕ್ಕಂಥದ್ದು ಅವಶ್ಯಕತೆ ಇದೆ. ಸೂಕ್ತ ವೇದಿಕೆಯಲ್ಲಿ ಇದರ ಬಗ್ಗೆ ಪ್ರಸ್ತಾಪ ಮಾಡುವ ಮೂಲಕ ಇಂಥ ಘಟನೆಗಳು ಮರುಕಳಿಸದಂತೆ ಜವಾಬ್ದಾರಿಯುತವಾಗಿ ನಿಭಾಯಿಸಬೇಕಾಗ್ತದೆ ಅನ್ನೋದನ್ನು ತಮ್ಮ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಇದನ್ನು ಪ್ರಕರಣವನ್ನು ರಾಜಕೀಯಕ್ಕೆ ಬಳಸ್ಕೊಳ್ತಾ ಇದ್ದಾರೆ ಅನ್ನುವಂಥ ಆರೋಪ ಪ್ರತ್ಯಾರೋಪಗಳು ಕೇಳಿ ಬರ್ತಾ ಇದ್ದಾವೆ, ತಾವೇನಂತೀರಿ?
ನಾನು ನಿನ್ನೆ ಮೊನ್ನೆ ಈ ಘಟನೆ ಆದಂಥ ಸಂದರ್ಭದಲ್ಲಿ ನೋಡಿದಾಗ ಅನ್ಯ ಕೋಮಿನ
ಆಡಿಯೋ ಚೆಕ್ ಮಾಡಿ.
ಇದರಲ್ಲಿ ಭಾಗಿ ಇರುವುದರಿಂದ, ಚುನಾವಣೆಯೂ ಹತ್ತಿರದಲ್ಲಿರುವುದರಿಂದ ಸಾವಿನ ಮೇಲೆ ರಾಜಕಾರಣ ಮಾಡಿ ಚುನಾವಣೆ ಗೆಲ್ತಕ್ಕಂಥ ಪ್ರಯತ್ನ ಆಗ್ತಾ ಇದೆ ಅನ್ನೋದನ್ನು ಕಾಣ್ತಾ ಇದ್ದೀವಿ. ನನ್ನ ಮನವಿ ಇದೆ ಅವ್ರಿಗೆಲ್ಲರಿಗೂ ಕೂಡ, ನಾವೆಲ್ಲರೂ ಇದಕ್ಕೆ ಜವಾಬ್ದಾರಿಯುತವಾಗಿರ್ಬೇಕು. ಎಲ್ಲರಿಗಿಂತ ಮಿಗಿಲಾಗಿ ಮಾನವೀಯತೆ ಅನ್ನೋದನ್ನು ನಾವು ಅಂತರಾಳದಲ್ಲಿ ಅದನ್ನು ಅಳವಡಿಸ್ಕೊಳ್ಳೋ ಮೂಲಕ ಪ್ರದರ್ಶಿಸಬೇಕಾಗ್ತದೆ. ಕುಟುಂಬ ದುಃಖದಲ್ಲಿದೆ, ಕುಟುಂಬದ ಜೊತೆ ನಾವು ಶಕ್ತಿಯಾಗಿ ನಿಲ್ಲಬೇಕು, ಧೈರ್ಯ ಕೊಡಬೇಕು. ಅವ್ರ ಮನೆಯಲ್ಲಿ ಆದಂಥ ಸಾವನ್ನು ಲಾಭಕ್ಕಾಗಿ ಅದನ್ನು ಉಪಯೋಗಿಸಬಾರ್ದು ಅನ್ನುವಂಥ ವಿನಂತಿಯನ್ನು ಕೂಡ ಅವರಲ್ಲಿ ನಾನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ.
ಬಟ್ congress ನಾಯಕರು ಈ ವಿಚಾರದಲ್ಲಿ ಎಡವಿದ್ರಂತ, ಅಂದರೆ ಸಾಂತ್ವನ ಹೇಳೋ ವಿಚಾರ ಇರ್ಬೋದು ಅಥವಾ ಘಟನೆ ಸಂಬಂಧಪಟ್ಟಂಗೆ ಪ್ರತಿಕ್ರಿಯೆಗಳು ಕೊಡೋ ವಿಚಾರದಲ್ಲಿರ್ಬೋದು.
ಇಲ್ಲ, ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರದಿಯಾಗಿ ಶಾಸಕರು, ಅನೇಕ ಸಚಿವರು ಕೂಡ ಭೇಟಿಯಾಗುವ ಮೂಲಕ ಕುಟುಂಬದ ಸಾಂತ್ವನ ಹೇಳೋದಾಗಲಿ, ಕುಟುಂಬದ ಜೊತೆ ನಿಲ್ತೇವೆ ಅಂತಕ್ಕಂಥ ಭರವಸೆ ಅಂತೂ ಕೊಟ್ಟಿದ್ದಾರೆ.
ಈಗ CM ಹೇಳಿಕೆ, ಗೃಹ ಸಚಿವರ ಹೇಳಿಕೆ, ಅದೇ ಈಗ ರಾಂಗ್ ಮೆಸೇಜ್ ಹೋಗ್ತಾ ಇರೋದು ಅಲ್ಲೇ ಮೇನ್.
ಅಲ್ಲ, ಈಗ CM ಹೇಳಿಕೆ ಇಲ್ಲ ನೋಡಿ, CM ಯಾವ ಘಟನೆಯಲ್ಲಿ ಹೇಳಿದ್ದಾರೆ, ಮಾಧ್ಯಮದವ್ರು ಕೇಳಿದ ಪ್ರಶ್ನೆಗೆ ಏನು ಉತ್ತರ ಕೊಟ್ಟಿದ್ದಾರೆ, ಇದೇ ಘಟನೆ ಹಿಂಗಾಗಿದೆ ಅಂತ CM ಅವ್ರು ಹೇಳಿದ್ರ? CM ಅವ್ರು ಹೇಳ್ತಕ್ಕಂಥದ್ದು ಭಾಳ ಕ್ಲಿಯರ್ ಆಗಿದೆ. ಏನಂತ, ಯೂಶ್ವಲಿ ಯಾವಾಗಲೂ ಇಂಥ ಘಟನೆಗಳು ಏನೋ ವೈಯಕ್ತಿಕ ಕಾರಣದಿಂದ ಆಗಿರ್ತಾವಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಇದೇ ಘಟನೆ ಅಂತ ಅವ್ರು ಹೇಳಿದಾರ ಮುಂಚೆ? ಸ್ವಲ್ಪ ನೀವು ನೋಡಿ, ನಾನು ಭಾಳ ಕ್ಲೀನಾಗಿ ಅದು ವಿಡಿಯೋವನ್ನು ನೋಡಿದ್ದೀನಿ. ಆಮೇಲೆ ಪರ್ಸ್ನಲ್ ಅಜೆಂಡಾ ಅಂತಂದರೆ ಏನು? ಪರ್ಸ್ನಲ್ ಅಂದರೆ ಇಬ್ಬರು ಕುಟುಂಬದ ಇನ್ವಾಲ್ವ್ಮೆಂಟಾ ಅಥವಾ ಇಬ್ಬರು ವ್ಯಕ್ತಿಗಳ ಇನ್ವಾಲ್ವ್ಮೆಂಟ್ ಅಂತೂ ಅಲ್ಲ. ಒನ್ ಸೈಡೆಡು ಇರ್ಬೋದು. ಒನ್ ಸೈಡೆಡ್ ಅವನಿಗೆ ಏನು ಬೇಕಾಗಿದ್ದು ಸಿಕ್ಕಿರೋಕ್ಕಿಲ್ಲ, ಅಥವಾ ಅವ್ನಿಗೆ ಏನಾದರೂ ಗ್ರಜ್ ಇರ್ಬೋದು, ಕ್ರಶ್ ಇರ್ಬೋದು, ಅದನ್ನು ಸಿಗದೇ ಇದ್ದಿದ್ದಕ್ಕೆ ಮಾಡಿದಾಗ it is his personal agenda. So ಅವನ ವೈಯಕ್ತಿಕ ಅಜೆಂಡಾನೂ ಕೂಡ ವೈಯಕ್ತಿಕನ ಅನ್ಬೇಕಾಗ್ತದಲ್ಲ. ವೈಯಕ್ತಿಕ ಅಂದ್ಬಿಟ್ರೆ ಪಾಪ ಸಂತ್ರಸ್ತ ಕುಟುಂಬಕ್ಕೆ ನಾವು ಅವಮಾನ ಮಾಡ್ದಂಗಲ್ಲ, ಅಥವಾ ಅವ್ರ ದುಃಖವನ್ನು ಇನ್ನೂ ಹೆಚ್ಚಿಸ್ಗೊಳಿಸತಕ್ಕಂಥ ಅದಲ್ಲ. ಮಾಧ್ಯಮದ ಮೂಲಕ ಪ್ರಶ್ನೆ ಮಾಡಿದ್ದನ್ನು ನೋಡಿದ್ದೀನಿ, ಮಾಧ್ಯಮದ ಮೂಲಕ ಹೇಳ್ತಾ ಇದ್ದೀನಿ. ನಾನೀಗ ಅವ್ರ ಜೊತೆ ಕೂತಿದ್ದೆ 15 ನಿಮಿಷ, ಅವ್ರು ಯಾವುದೂ ಇದನ್ನು ಪ್ರಸ್ತಾಪ ಮಾಡಲಿಲ್ಲ.
ನಾವು ಅರ್ಥ ಮಾಡ್ಕೊಳ್ಬೇಕು, ಯಾರು ಪ್ರಶ್ನೆ ಕೇಳ್ತಾರೆ, ಪ್ರಶ್ನೆ ಕೇಳ್ತಕ್ಕಂಥ ಸಂದರ್ಭ ಏನಿರ್ತದೆ. ಮುಖ್ಯಮಂತ್ರಿಗಳು ಭಾಳ ಸ್ಪಷ್ಟವಾಗಿ ಹೇಳಿದಾರೆ, ಯಾವಾಗಲೂ ಇಂಥ ಘಟನೆಗಳು ವೈಯಕ್ತಿಕ ಕಾರಣಗಳಿಂದ ಆಗಿರ್ತವೆ, ಇದಕ್ಕೆ ಕೋಮುಗಳನ್ನು ಇದರಲ್ಲಿ ಇನ್ವಾಲ್ವ್ ಮಾಡಿಕೊಂಡು ರಾಜಕಾರಣ ಮಾಡಬಾರ್ದು ಅಂತಕ್ಕಂಥ ಒಂದು ಮಾತಿನ ಇದರಲ್ಲಿ ಅವ್ರು ಹೇಳಿದ್ದಾರೆ. ಆಮೇಲೆ ಈಗ ಪೊಲೀಸ್ ಎನ್ಕ್ವೈರಿ ಆಗ್ತಾ ಇದೆ, ಡೇ ಟು ಡೇ ಇನ್ಫಾರ್ಮೇಷನ್ಸ್ ಬರ್ತದೆ, ಡೇ ಟು ಡೇ ಅಪ್ಡೇಟ್ ಮಾಡ್ತಾರೆ. ಸೊ ಇವೆಲ್ಲನೂ ಕೂಡ ಬಹುಶಃ ಇಲಾಖೆ, ಮಾಧ್ಯಮ, ಜನಪ್ರತಿನಿಧಿಗಳು ಇವೆಲ್ಲ ಹ್ಯಾಂಡ್ ಇನ್ ಹ್ಯಾಂಡ್ ಹೋಗ್ಬೇಕಾಗ್ತದೆ. ಇಂಥ ಸಂದರ್ಭದಲ್ಲಿ ಏನು ಸತ್ಯಾಸತ್ಯತೆ ಇದೆ ಅದನ್ನು ಭಾಳ ಧೈರ್ಯದಿಂದ ಹೇಳಬೇಕಾಗ್ತದೆ. ಆಮೇಲೆ ಇಂಥ ಘಟನೆ ಮರಳಬಾರ್ದಂದ್ರೆ ನಾವು ಏನು ಮಾಡ್ಬೇಕಂತಕ್ಕಂಥದ್ದು ಸರ್ಕಾರಕ್ಕೆ ನಮ್ಮದೇ ಆದಂಥ ರೀತಿಯಲ್ಲಿ ನಾವು ಮಾರ್ಗದರ್ಶನ ಮಾಡಬೇಕಾಗ್ತದೆ. ಇಲಾಖೆಯವರು ಇಂಥ ಘಟನೆ ಆಗಬಾರ್ದಂದ್ರೆ ಅವ್ರಿಗೇನು ಶಕ್ತಿ ಬೇಕು ಅನ್ನೋದು ಅವರು ಪ್ರಪೋಸಲ್ ಕೊಡಬೇಕು. ಇದ್ರ ಮೇಲೆ ಮಾಧ್ಯಮದವರು ಬೆಳಕು ಚೆಲ್ಲಬೇಕಾಗ್ತದೆ. ಜನಪ್ರತಿನಿಧಿಗಳು ಕೂಡ ಹೌದು, ಮಾಧ್ಯಮದವ್ರು ಹೇಳೋದು, ಇಲಾಖೆಯವ್ರು ಹೇಳೋದು, ಇವು ಎರಡು ವ್ಯವಸ್ಥೆಯನ್ನು ನಾವು ಬಲಿಷ್ಠಗೊಳಿಸ್ಬೇಕಾಗಿದ್ದಂತ ನಾವು ಕೂಡ ಆ ಮನಸ್ಸನ್ನು ಪ್ರದರ್ಶನ ಮಾಡಬೇಕಾಗ್ತದೆ. ನಮ್ಮನ್ನು ಕಟ್ಟಿ ಹಾಕೋಕಿನ ಇವತ್ತು ಈ ಪ್ರಕರಣ ಬಹಳ ತೀವ್ರವಾಗಿ ಒಳ್ಳೆ ಅಂತ್ಯ ಕಾಣಬೇಕು. ಅವನಿಗೆ ಯಾರು ಮಾಡಿದಾನಲ್ಲ ಅವನಿಗೆ ಶಿಕ್ಷೆ ಬೇಗ ಆಗಬೇಕು. ಮಾಡೋ ಅಂಥವನಿಗೆ ನಾನು ಇದನ್ನು ಮಾಡಿದ್ರೆ ನನಗೆ ಉಳಿಸೋರು ಯಾರು ಇಲ್ಲ ಅಂತಕ್ಕಂಥ ಭಾವನೆ ಇವತ್ತಿನ ಕಾನೂನಡಿಯಲ್ಲಿ. ಕಾನೂನು ಬದಲಾದ್ಮೇಲೆ ಆ ವಿಚಾರ ಬೇರೆ. ಇವತ್ತು ಕಾನೂನಿನ ಚೌಕಟ್ಟಿನಲ್ಲಿ ನಾನು ಮಾತನಾಡಬೇಕಾದ್ರೆ ತಮ್ಮ ಮೂಲಕ ಮನವಿಯನ್ನು ಮಾಡ್ತಾ ಇದ್ದೀನಿ, ಯಾರು ನ್ಯಾಯವಾದಿಗಳು ಅವನ ಪರವಾಗಿ ವಕಾಲತ್ತು ಹಾಕಬಾರ್ದು. ಇಂಥ ಘಟನೆಗಳಿಗೆ ನಾವು ವಕಾಲತ್ತು ಹಾಕಲ್ಲ ಅಂತಕ್ಕಂಥ ಮಾಹಿತಿ ಹೋದರೆ ನಾಳೆ ಮಾಡೋನ್ಗೂ ಹೆದರಿಕೆ ಬರ್ತೈತೆ, ನಾ ಮಾಡಿದೆ ಅಂದ್ರೆ ನನಗೆ ಉಳಿಸೋರು ಯಾರಿಲ್ಲ ಅಂತ ಹೇಳಿ. ಹೆಂಗೆ ವಿಳಂಬ ಆಗ್ತದೆ ಹಂಗೆ ನ್ಯಾಯವೂ ಕೂಡ ಸಿಗೋದ್ರಲ್ಲಿ ಸಂಶಯ ಬರ್ತದೆ. ಇವೆಲ್ಲನೂ ಕೂಡ ತಾವು ಪ್ರಚಾರ ಕೊಟ್ಟರೆ, ನ್ಯಾಯವಾದಿಗಳಿಗೆ ನಿಮ್ಮ ಧ್ವನಿನೂ ಕೈ ಜೋಡಿಸಿದರೆ ಬಹುಶಃ ನ್ಯಾಯ ಆ ಸಹೋದರಿ ನೇಹಾ ಹಿರೇಮಠಿಗೆ ಆತ್ಮಕ್ಕೆ ಶಾಂತಿನೂ ಬೇಗ ಸಿಗ್ಬೋದಂತ ನಾನು ಭಾವಿಸಿದ್ದೀನಿ.